ಎಸ್, ಉತ್ತರ ಪ್ರದೇಶದಲ್ಲಿ ನಡೀತು ಘನಘೋರ ಕೃತ್ಯ. ಲವರ್ ಜೊತೆ ಸೇರಿ ಗಂಡನಿಗೆ ಹೆಂಡತಿ ಇಟ್ಲು ಮುಹೂರ್ತ. ಅತಿ ಭಯಂಕರ ಕಠೋರವಾಗಿ ಪತಿಯನ್ನ ಕೊಂದ ಪತ್ನಿ. ಗಂಡನನ್ನ ಕೊಂದು ಗ್ರೈಂಡರ್ನಲ್ಲಿ ರುಬ್ಬಿ ಚರಂಡಿಗೆ ಎಸೆದ ಪತ್ನಿ. ಉತ್ತರ ಪ್ರದೇಶದಲ್ಲಿ ಬಯಲಾಯಿತು ಘನಘೋರ ಹತ್ಯೆ ಪ್ರಕರಣ. ಎಸ್, ಉತ್ತರ ಪ್ರದೇಶದ ಸಂಭಲ್ ಜಿಲ್ಲೆಯ ಚಂದಾಸಿ ನಗರದಲ್ಲಿ ನಡೆದಿರುವಂತಹ ಘಟನೆ. ರಾಹುಲ್ ಎಂಬಾತನನ್ನ ಹತ್ಯೆಗೈದ ಆತನ ಪತ್ನಿ ರೂಬಿ ಮತ್ತು ಪ್ರಿಯಕರ. ಬಳಿಕ ಪತಿ ಕಾಣೆಯಾಗಿದ್ದಾನೆ ಅಂತ ದೂರನ್ನ ಕೊಟ್ಟಿದ್ಲು ರೂಬಿ. ಎಸ್, ಪೊಲೀಸರಿಗೆ ಚರಂಡಿಯಲ್ಲಿ ಮೃತದೇಹದ ತುಂಡುಗಳು ಪತ್ತೆಯಾಗಿದೆ. ತನಿಖೆ ವೇಳೆ ರಾಹುಲ್ ಶವವನ್ನ ಗ್ರೈಂಡರ್ನಲ್ಲಿ ರುಬ್ಬಿರೋದು ಸಾಬೀತಾಗಿದೆ. ದೇಹದ ಕೆಲ ಭಾಗಗಳನ್ನ ರಾಜ್ಘಾಟ್ ಗಂಗಾ ನದಿಗೆ ಎಸೆದಿದ್ದ ಆರೋಪಿಗಳು ತಲೆ, ಕೈ ಮತ್ತು ಕಾಲುಗಳನ್ನ ಕತ್ತರಿಸಿ ಉಳಿದ ದೇಹವನ್ನ ಚರಂಡಿಗೆ ಎಸೆದಿದ್ರು ಪಾಪಿಗಳು. ಡಿಎನ್ಎ ಮಾದರಿ ಸಂಗ್ರಹಿಸಿ ರಾಹುಲ್ ಗುರುತನ್ನ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಉತ್ತರ ಪ್ರದೇಶದಲ್ಲಿ ನಡೆಯಿತು ಘನಘೋರ ಕೃತ್ಯ. ಲವರ್ ಜೊತೆ ಸೇರಿ ಗಂಡನಿಗೆ ಹೆಂಡತಿ ಇಟ್ಲು ಮುಹೂರ್ತ. ಅತಿ ಭಯಂಕರ ಕಠೋರವಾಗಿ ಪತಿಯನ್ನ ಕೊಲೆಗೈದ ಪತ್ನಿ. ಗಂಡನನ್ನ ಕೊಂದು ಗ್ರೈಂಡರ್ನಲ್ಲಿ ರುಬ್ಬಿ ಚರಂಡಿಗೆ ಎಸೆದ ಪಾಪಿ ಪತ್ನಿ. ಲವರ್ ಜೊತೆ ಸೇರ್ಕೊಂಡು ಪತ್ನಿ ಈ ರೀತಿ ಕೃತ್ಯವನ್ನ ಎಸಗಿರುವಂಥದ್ದು. ಉತ್ತರ ಪ್ರದೇಶದಲ್ಲಿ ಬಯಲಾಯಿತು ಘನಘೋರ ಹತ್ಯೆ ಪ್ರಕರಣ. ಉತ್ತರ ಪ್ರದೇಶದ ಸಂಭಲ್ ಜಿಲ್ಲೆಯ ಚಂದಾಸಿ ನಗರದಲ್ಲಿ ಘಟನೆ. ಡಿಎನ್ಎ ಮಾದರಿ ಸಂಗ್ರಹಿಸಿ ಗುರುತು ಪತ್ತೆ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ನೋಡಿ, ಗಂಡನನ್ನ ಕೊಂದು ಗ್ರೈಂಡರ್ನಲ್ಲಿ ರುಬ್ಬಿ ಚರಂಡಿಗೆ ಎಸೆದಿರೋದು ಸಾಬೀತಾಗಿದೆ ಪೊಲೀಸರ ತನಿಖೆ ವೇಳೆ. ಉತ್ತರ ಪ್ರದೇಶದಲ್ಲಿ ನಡೆಯಿತು ಘನಘೋರ ಕೃತ್ಯ. ತನಿಖೆ ವೇಳೆ ರಾಹುಲ್ ಶವ ಗ್ರೈಂಡರ್ನಲ್ಲಿ ರುಬ್ಬಿರೋದು ಸಾಬೀತಾಗಿದೆ.
Audio Jungle.